ಶರನ್ನ ನವರಾತ್ರಿ ಧರ್ಮಸಭೆಯಲ್ಲಿ ಬಡ ವಿದ್ಯಾರ್ಥಿನಿಗೆ ಧನಸಹಾಯ. ಗಂಗಾವತಿ ಶೃಂಗೇರಿ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಸುವರ್ಣ ಮಹೋತ್ಸವದ ಆಚರಣೆಯ ಪ್ರಯುಕ್ತ ರವಿವಾರದಂದು ಶರನ್ನ ನವರಾತ್ರಿ ಧರ್ಮಸಭೆಯಲ್ಲಿ ಅತ್ಯಂತ ಕಡು ಬಡತನದ ವಿದ್ಯಾರ್ಥಿಯಾದ ಉಮಾ ತಾಯಿ ಜ್ಯೋತಿಯವರಿಗೆ ಮುಂದಿನ ಶೈಕ್ಷಣಿಕ ವ್ಯಾಸಂಗಕ್ಕಾಗಿ ಧನಸಹಾಯ ನೀಡಿ ಆತ್ಮೀಯವಾಗಿ ಗೌರವಿಸಿ ಆಶೀರ್ವದಿಸಲಾಯಿತು. ಈ ಸಂದರ್ಭದಲ್ಲಿ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಮಾತನಾಡಿ, ಬಿಕಾಂ ಅಂತಿಮ ಪರೀಕ್ಷೆಯಲ್ಲಿ ಎಂಬತ್ತೇಳರಷ್ಟು ಫಲಿತಾಂಶ ಪಡೆದ ಕುಮಾರಿ ಉಮಾ ಕುಟುಂಬ ಅತ್ಯಂತ ಬಡವರಾಗಿದ್ದು, ಮಗಳ ಶಿಕ್ಷಣಕ್ಕಾಗಿ ತಾಯಿ ಕಷ್ಟಪಟ್ಟು ಮನೆ ಕೆಲಸಗಳನ್ನ ನಡೆಸುತ್ತಾ ಮಗಳನ್ನು ಬಿಕಾಂ ಪೂರ್ಣಗೊಳಿಸಿದ್ದು, ತಾಯಿಯ ಸಾರ್ಥಕತೆಯನ್ನ ಗುರುತಿಸಿ ಮಗಳ ಉನ್ನತ ಅಭ್ಯಾಸಕ್ಕಾಗಿ ಸಮಾಜಮುಖಿ ಕಾರ್ಯಕ್ರಮದ ಅಡಿಯಲ್ಲಿ ಧನಸಹಾಯ ಕಲ್ಪಿಸಲಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಶಂಕರಮಠಕ್ಕೆ ಆಗಮಿಸಿದ ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್ ತಮ್ಮ ಧರ್ಮಪತ್ನಿಯೊಂದಿಗೆ ಆಗಮಿಸಿ ಶ್ರೀ ಶಾರದಾ ದೇವಿ ಅನುಗ್ರಹ ಪಡೆದು ಶ್ರೀಮಠದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಬಳಿಕ ಮಾತನಾಡಿದ ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್, ಶಂಕರಮಠದ ನೇತೃತ್ವದಲ್ಲಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳ ಜೊತೆಗೆ ಸಮಾಜಮುಖಿ ಕಾರ್ಯಗಳನ್ನು ನಡೆಸುತ್ತಿರುವುದು ಅತ್ಯುತ್ತಮ ಕಾರ್ಯವಾಗಿದೆ. ಯಾವುದೇ ಭೇದ ಭಾವವಿಲ್ಲದೆ ಸರ್ವ ಜನಾಂಗದವರು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಸೌಹಾರ್ದತೆ ಮನೋಭಾವನೆ ಕಾಣಬಹುದಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಂಕರಾಚಾರ್ಯ ಸೇವಾ ಟ್ರಸ್ಟ್ನ ಸದಸ್ಯರು, ಶಾರದಾ ಶಂಕರ ಭಜನಾ ಮಂಡಳಿಯ ಪದಾಧಿಕಾರಿಗಳು, ಅಪಾರ ಮಹಿಳೆಯರು ಪಾಲ್ಗೊಂಡು ಲಲಿತ ಸಹಸ್ರನಾಮ ಹಾಗೂ ಕುಂಕುಮಾರ್ಚನೆಯನ್ನ ನಡೆಸಿದರು.
ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆಗೆ ಸ್ಥಳೀಯ ಡಿವೈಎಸ್ಪಿ ಸಾಹೇಬರು ಸಿದ್ದಲಿಂಗಪ್ಪ ಗೌಡ ಪಾಟೀಲ್ ಅವರು ನಮ್ಮ ಜೊತೆಗಿದ್ದಾರೆ. ದಂಪತಿ ಸಮೇತ ನಮ್ಮ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅವರಿಗೆ ಶ್ರೀ ಶಾರದಾಂಬೆಯ ಒಂದು ಕೃಪಾಶೀರ್ವಾದ ಎಲ್ಲ ರೀತಿಯಿಂದ ಒಳ್ಳೆಯದಾಗ್ಲಿ, ಜನ ಅತ್ಯಂತ ಒಳ್ಳೆಯ ರೀತಿಯಿಂದ ಗಂಗಾವತಿಯಲ್ಲಿ ಇರ್ಲಿ, ಅವರ ನೇತೃತ್ವದಲ್ಲಿ ಅವರ ಆಡಳಿತದಲ್ಲಿ ಗಂಗಾವತಿಯಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಎಲ್ಲ ಜನರು ಬಾಳುವಂತಾಗ್ಲಿ ಅಂತ ಹೇಳಿ ನಾನು ದೇವರಲ್ಲಿ ಶಾರದಾಂಬೆಯಲ್ಲಿ ಪ್ರಾರ್ಥಿಸುತ್ತಾ ಅವರಿಗೆ ಒಂದು ಮಠದ ಪರವಾಗಿ ಸಣ್ಣ ಗೌರವ. ಬಿಕಾಮ್ನಲ್ಲಿ ಕೂಡ ಈ ವರ್ಷ ಪ್ರತಿಶತ ಎಂಬತ್ತೇಳು ಪರ್ಸೆಂಟ್ ಮಾಡಿದೆ. ಆಕಿ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಅಥವಾ ಯಾವುದೇ ರೀತಿಯಿಂದ ಆಕಿ ಬುಕ್ಗಳ ಪರ್ಚೇಸ್ ಮಾಡಲಿಕ್ಕೆ ಅಥವಾ ಬ್ಯಾಂಕಿನ ನೌಕರಿಗೆ ಹೋಗ್ಲಿಕ್ಕೆ ಏನೋ ಒಂದು ಆಕೆಗೆ ಸಹಾಯ ಮಾಡೋಣ ಅಂತಂದು ನಮ್ಮ ಮಠ ತೀರ್ಮಾನ ಮಾಡಿದೆ. ಅದರಂತೆ ನಮ್ಮ ಅಳವಂಡಿಕರ್ ಬಂಧುಗಳು ಜೊತೆಗೆ ನನ್ನ ಜೊತೆಗೆ ಬರಬೇಕು, ಗಾಯತ್ರಿ ಅವರು ಬರಬೇಕು, ಅವರಿಗೆ ಸನ್ಮಾನ ಮಾಡ್ಬೇಕಂತ.
ಒಂದು ನವರಾತ್ರಿ ಹಬ್ಬ ಎಲ್ಲರಿಗೂ ಒಳ್ಳೆಯದನ್ನು ಉಂಟು ಮಾಡಲಿ ಅಂತ ಹೇಳಿ ಆ, ಶಾರದಾಂಬೆಗೆ ಬೇಡಿಕೊಳ್ತಾ ನಮ್ಮ ಗಂಗಾವತಿ ನಗರ ಮತ್ತು ನಮ್ಮ ದೇಶಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ, ಆ, ತಾವೆಲ್ಲ ಈಗ ಒಂಬತ್ತು ದಿವಸ ಒಂಬತ್ತು ದಿವಸ ಏನು ಆ, ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್- ಮಾಡ್ತೀರಿ. ತಮಗೆಲ್ಲ ತಮ್ಮ ತಮಗೆ ತಮ್ಮ ಕುಟುಂಬಕ್ಕೆ ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಆ ದೇವಿ ಮತ್ತು ಗಣೇಶನನ್ನ ಕೋರ್ಕೊಳ್ತಾ, ಆ, ನಮಗೆ ಸನ್ಮಾನ ಮಾಡಿದ್ದಕ್ಕಾಗಿ ದೇವಸ್ಥಾನ ಕಮಿಟಿ ಮತ್ತೆ ನಾರಾಯಣಾಚಾರ್ಯ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ.